ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ನೀವೇನು ಟ್ರೆಂಡ್ ಬೇಸ್ಡ್ ಟ್ರೇಡರ ಅಥವಾ ರಿವರ್ಸಲ್ ಟ್ರೇಡರ ಅಂತ ಮೊದಲು ಪಾಯಿಂಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಟ್ರೆಂಡ್ ಅನ್ನ ನೀವು ಯಾವ ತರ ಪಾಯಿಂಟ್ ಮಾಡಬೇಕು ಅಥವಾ ರಿವರ್ಸಲ್ ಅಂದ್ರೆ ಏನು ಆಕ್ಚುಲಿ ಅಂತ ನೋಡೋಣ ಇದರಲ್ಲಿ. ಸೊ ಟ್ರೆಂಡ್ ಅಂದ್ರೆ ಏನಿಲ್ಲ, ಟ್ರೆಂಡ್ ಕಂಟಿನ್ಯೂ ಟ್ರೆಂಡ್ ಅಂತ ಎದಕ್ಕೆ ಕರಿತೀವಿ ಅಂದ್ರೆ ಸ್ಟಾಕ್ ಕಂಟಿನ್ಯೂಸ್ ಆಗಿ ತನ್ನ ಹಳೆಯ ಲೋ ಅನ್ನ ಬ್ರೇಕ್ ಮಾಡದೆ ಹೈಯರ್ ಹೈ ಮಾಡ್ಕೊಂಡು ಮೇಲೆ ರ್ಯಾಲಿ ಮಾಡ್ತಾ ಇದೆ ಅಂದ್ರೆ ಅದು ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ ಅಂತ ಅರ್ಥ. ಅದೇ ರಿವರ್ಸಲ್ ಅಲ್ಲಿ ಏನಾಗುತ್ತೆ ಅಂದ್ರೆ ರಿವರ್ಸಲ್ ಅಲ್ಲಿ ಇದ್ರ ಉಲ್ಟಾ ಒಂದು ಸರ್ಟೆನ್ ಪಾಯಿಂಟ್ ಹೋಗಿ ಅಲ್ಲಿಂದ ಹೆವಿಲಿ ಫಾಲ್ ಆಗುತ್ತೆ ಸ್ಟಾಕು. ಸೊ ಇದು ರಿವರ್ಸಲ್, ಇಷ್ಟೇ ಸಿಂಪಲ್. ಸೊ ಹಂಗಿದ್ರೆ ನೀವು ರಿವರ್ಸಲ್ ಟ್ರೇಡರ ಅಥವಾ ಟ್ರೆಂಡ್ ಬೇಸ್ಡ್ ಟ್ರೇಡರ್ ಅಂತ ಪ್ರಾಕ್ಟೀಸ್ ಮಾಡಿ ತಿಳ್ಕೊಳ್ಳಿ. ನೋಡಿ, ಒಂದು ಸ್ಟಾಕ್ ರ್ಯಾಲಿ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ, ಒಂದು ಸ್ಟಾಕ್ ರ್ಯಾಲಿ ಮಾಡ್ತಾ ಇದೆ, ಒಂದು ಸರ್ಟೇನ್ ರೆಸಿಸ್ಟೆನ್ಸ್ ಹತ್ರ ಹೋಗಿ ಅಲ್ಲಿಂದ ಫಾಲ್ ಮಾಡಕ್ಕೆ ಶುರುವಾಯ್ತು. Then again it take a support, support ತಗೊಂತು, ಅಲ್ಲಿಂದ ಮತ್ತೆ ರ್ಯಾಲಿ ಶುರುವಾಯ್ತು. ಸೊ ಮತ್ತೆ ಅದು ರೆಸಿಸ್ಟೆನ್ಸ್ ಹತ್ರ ಹೋಗಿ ಅಂದ್ರೆ ಸಮ್ ಪಾಯಿಂಟ್ಗೆ ಹೋಗಿ 50% ಬಿದ್ದು ಮತ್ತೆ ರ್ಯಾಲಿ ಶುರು ಹಚ್ಕೊಂತ ಇದೆ ಅಂದ್ರೆ ಟ್ರೆಂಡ್ ಅನ್ನ ಕಂಟಿನ್ಯೂ ಮಾಡ್ತಾ ಇದೆ ಅಂತ ಅರ್ಥ. ಯಾಕಂದ್ರೆ ಇದು ಇದರ ಹಳೆಯ ಲೋ ಅನ್ನ ಬ್ರೇಕ್ ಮಾಡ್ತಾ ಇಲ್ಲ. ಟ್ರೆಂಡ್ ಸೈಡ್ ಈ ಎಂಟ್ರಿ ತಗೊಳ್ಳಿಕ್ಕೆ ನೀವು ಪ್ಲಾನ್ ಮಾಡಬೇಕಾಗುತ್ತೆ. ಅದೇ ರಿವರ್ಸಲ್ ಅಲ್ಲಿ ಇದ್ರದ್ದು ಉಲ್ಟಾ ಆಗುತ್ತೆ. ಅಂದ್ರೆ ರಿವರ್ಸಲ್ ಅಲ್ಲಿ ಇದು ಸ್ಟಾಕ್ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾ ಇದೆ ಅಂದ್ರೆ ಒಂದು ಸರ್ಟೈನ್ ಪಾಯಿಂಟ್ಗೆ ಹೋಗಿ ಅಂದ್ರೆ ಸಪೋರ್ಟ್ ಹತ್ರ ಹೋಗಿ ಅಲ್ಲಿಂದ ಟ್ರೆಂಡ್ ಅದ್ರದ್ದು ರಿವರ್ಸಲ್ ಆಗುತ್ತೆ. ಅದು ಡಬ್ಲ್ಯೂ ಪ್ಯಾಟರ್ನ್ ಆಗಿ ಆದ್ರೂ ಆಗ್ಬೋದು, ನೆಕ್ ಲೈನ್ ಬ್ರೇಕ್ ಮಾಡಿ ಆದ್ರೂ ರಿವರ್ಸಲ್ ಆಗ್ಬೋದು. ಬಟ್ ರಿವರ್ಸಲ್ ಆಗುತ್ತೆ ಅಂದ್ರೆ ಅದರ ಹಳೆಯ ಹೈಯನ್ನ ಬ್ರೇಕ್ ಮಾಡುತ್ತೆ. So then you have to find if you are a trend based trader or reversal trader ಅಂತ. ಸೊ ನೀವು ಕರೆಕ್ಟಾಗಿ ಪ್ಲಾನ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಇದು ಮಾಡಿ ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಸ್ನೇಹಿತರೆ, ಬಾಯ್.